ಇಲ್ಲೊಂದು ತಾಯಿಯ ದುರಂತ ಅಂತ್ಯ, ದುರಂತ ಸಾವು ಅಂತ ಹೇಳ್ಬೋದು. ಎತ್ತ ಮಗನನ್ನ 30 ವರ್ಷಗಳ ಕಾಲ ತಾಯಿ ನೋಡ್ಲಿಲ್ಲ. ಜನ್ಮ ಕೊಟ್ಟ ತಾಯಿಯನ್ನ 30 ವರ್ಷಗಳ ಕಾಲ ಮಗ ನೋಡ್ಲಿಲ್ಲ. ಸೊ ಇವತ್ತು ಅವರನ್ನ ಟ್ರೇಸ್ ಔಟ್ ಮಾಡಿ ಹೆಂಗೋ ಕಷ್ಟ ಬಿದ್ದು ಕೊನೆ ಕ್ಷಣದಲ್ಲಿ ಅವರ ಮಗನನ್ನ ಪತ್ತೆ ಹಚ್ಚಿದೀವಿ. ಅವ್ರ ಇವತ್ತಿಂದ ಇವತ್ತವರೆಗೂ ನಿಮ್ ತಾಯಿ ಮುಖನೇ ನೋಡಿಲ್ವಾ ನೀವು?
ನಾವು ನಮ್ಮ ತಂದೆ ಮುಖನೂ ನೋಡಿಲ್ಲ, ತಾಯಿ ಮುಖನೂ ನೋಡಿಲ್ಲ. ಯಾಕೆಂದ್ರೆ ಇಂಥ ತಾಯಿದಿರ್ ಬೇಡ. ಯಾಕೆಂದ್ರೆ ಮಕ್ಕಳೇ ಬೇಡ ಅಂದ್ಮೇಲೆ ತಾಯಿ ಯಾಕೆ?
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಮೊದಲನೇದಾಗಿ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಒಂದು ಬಾಡಿ, ಅಂದ್ರೆ ಒಬ್ರು ತೀರೋಗಿದ್ದಾರೆ. ಇವ್ರ ಹೆಸರು ಬಂದ್ಬಿಟ್ಟು ರಾಜಮ್ಮ ಅಂತ. ಯಾಕಪ್ಪ ಇವನು ಹೆಣದ ಮುಂದೆ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದಾನೆ, ಇದೆಲ್ಲ ಅವಶ್ಯಕತೆ ಇದೆಯಾ ಅಂತ ತಮ್ಗೆ ಅನ್ಸ್ಬೋದು. ಬಟ್ ನಿಜವಾಗ್ಲೂ ಅವಶ್ಯಕತೆ ಇದೆ. ಯಾಕೆ ಅಂತ ಹೇಳಿದ್ರೆ ಇವರು ನಮ್ಮ ಆಶ್ರಮಕ್ಕೆ ಬಂದು ಬರೋಬ್ಬರಿ 3 ವರ್ಷಗಳು ಕಳೆದಿದೆ. ಆದ್ರೂ ಇವರು 3 ವರ್ಷದಲ್ಲಿ ಇವರು ಫ್ಯಾಮಿಲಿ ಮಕ್ಳಿದಾರ ಇಲ್ವಾ ಏನು ಯಾವುದೂ ಸರಿಯಾದ ಮಾಹಿತಿ ನಮಗೆ ಸಿಕ್ಕಿರ್ಲಿಲ್ಲ. ಸೊ ಈಗ ಕೊನೆಯದಾಗಿ ಗೊತ್ತಾಗಿದ್ದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇವ್ರಿಗೆ 3 ಜನ ಮಕ್ಳಿದ್ದಾರೆ. ಆದ್ರೆ ಇಬ್ರು ಗಂಡು ಮಕ್ಳಿದ್ದಾರೆ, ಒಬ್ರು ಹೆಣ್ಮಗು ಇದೆ. ಸೊ ಹೆಣ್ಮಗು ತೀರೋಗಿದ್ದಾರೆ. ಅದರಲ್ಲಿ ಒಬ್ರು ಗಂಡು ಮಗುಗೆ ತಾಯಿ ಎಲ್ಲಿದ್ದಾರೆ ಅನ್ನೋ ವಿಚಾರ ಗೊತ್ತಿದೆಯಂತೆ, ಆದ್ರೆ ಅವ್ರು ಬಂದಿಲ್ಲ. ಇನ್ನೊಬ್ರು ಮಗನ್ಗೆ ಬರೋಬ್ಬರಿ ಅವರೊಂದು 10-12 ವರ್ಷದಿಂದ ತಾಯಿನೇ ನೋಡಿಲ್ವಂತೆ. ಸೊ ಆ ಹುಟ್ಟಿದ ಮಗು ಅಂದ್ರೆ 1 ವರ್ಷ ಇರುವಾಗನೇ ಆ ಮಗುನ ಬೇರೆಯವ್ರ ಹತ್ರ ಬಿಟ್ಟಿದ್ರಂತೆ. ಅದಾದ್ಮೇಲೆ ಇವ್ರು ಹೋಗಿ ನೋಡೇ ಇಲ್ವಂತೆ. ಸೊ ಇವತ್ತು ಅವರನ್ನ ಟ್ರೇಸ್ ಔಟ್ ಮಾಡಿ ಹೆಂಗೋ ಕಷ್ಟ ಬಿದ್ದು ಕೊನೆ ಕ್ಷಣದಲ್ಲಿ ಅವರ ಮಗನನ್ನ ಪತ್ತೆ ಹಚ್ಚಿದೀವಿ. ಅವ್ರ ಮಗನನ್ನ ಇವಾಗ ಇಲ್ಲಿ ಕರೆಸಿದೀವಿ. ಅವ್ರು ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ನಾನು ಇದುವರೆಗೂ ನಮ್ಮ ತಾಯಿ ಮುಖನ ನೋಡೇ ಇಲ್ಲ, ಇವಾಗ ನೀವು ಹೇಳಿದ್ದಕ್ಕೆ ನನಗೆ ವಿಷಯ ಗೊತ್ತಾಗಿದೆ, ಹಂಗಾಗಿ ನಾನು ಇಲ್ಲಿವರೆಗೂ ಬಂದಿದ್ದೀನಿ, ಇದುವರೆಗೂ ನಮ್ಮ ತಾಯಿ ಎಲ್ಲಿದ್ರು ಹೇಗಿದ್ರು ಅನ್ನೋದ್ರ ಬಗ್ಗೆ ಯಾವುದೂ ಮಾಹಿತಿ ಗೊತ್ತಿಲ್ಲ ನನಗೆ ಅಂತ ಹೇಳ್ತಿದ್ದಾರೆ. ಸೊ ಈಗ ಇಮಿಡಿಯೇಟ್ ಆಗಿ ಅವರನ್ನ ಕರೆಸುವಂತ ಪ್ರಯತ್ನ ಮಾಡಿದ್ದೀನಿ. ಅಣ್ಣ ಬನ್ನಿ. ನಮಸ್ತೆ, ಏನ್ ನಿಮ್ಮ ಹೆಸರು?
ನಮಸ್ತೆ, ಸತೀಶ್.
ಸತೀಶ್ ಅಂತನಾ? ಯಾವ ಊರು ನಿಮ್ದು?
ಕುಣಿಗಲ್.
ಕುಣಿಗಲ್ಲ. ರಾಜಮ್ಮ ಅನ್ನೋರು ಏನಾಗ್ಬೇಕು ತಮ್ಗೆ?
ಅವ್ರಿಗೆ ನಮ್ಮಮ್ಮ ಆಗ್ಬೇಕು.
ಅಮ್ಮ ಆಗ್ಬೇಕು. ಎಷ್ಟು ವರ್ಷಗಳಿಂದ ತಾವು ನೋಡೇ ಇಲ್ಲ ಅವ್ರನ್ನ?
ನಾವು ಒಂದ್ ವರ್ಷ ಅಂದ್ರೆ ಬುದ್ಧಿ ಕಲ್ತ್ ಮೇಲೆ ನೋಡೇ ಇಲ್ಲ ಬಿಡಿ.
ಜೋರಾಗಿ
ಬುದ್ಧಿ ನಂಗೆ ಈಗ 36 ವರ್ಷ.
ಅಂದ್ರೆ ಎಷ್ಟು ವರ್ಷ ಇರ್ಬೋದು ನಿಮ್ಗೆ? ಅವಾಗ ಎಷ್ಟು ವರ್ಷದ ಹಿಂದೆ
ಒಂದ್ ವರ್ಷ ಪಾಪಲ್ ಬಿಟ್ಟಿದ್ದು ಅಂತ ನಮ್ಗೆ ಹೇಳಿದ್ರು.
ನಿಮ್ಮನ್ ಬಿಟ್ಟಿದ್ದಾರೆ. ಎಲ್ಲಿಗೆ ಬಿಟ್ಟಿದ್ರು ಅವರು?
ಅವರಪ್ಪ ಅಮ್ಮನ ಮನೆಗ್ ಬಿಟ್ಟಿದ್ರು.
ಅಲ್ಲಿ ಬಿಟ್ಬಿಟ್ರು. ಮತ್ತೆ ಹಾ
ಅವ್ರಿಗೆ ಅವ್ರ ಅಪ್ಪಂಗೆ ಏಟಾಗಿತ್ತು, ಸ್ವಲ್ಪ ಮಗು ಇದ್ರೆ ಅವ್ರಿಗೆ ಸ್ವಲ್ಪ ಬೇಜಾರು ಕಾಡುತ್ತೆ ಅಂದ್ಬಿಟ್ಟು ತಗೊಂಡೋಗಿ ಬಿಟ್ಬಿಟ್ಟಿದ್ರಂತೆ.
ಹಾ ಹ್ಮ್ ಹ್ಮ್ ಹಾ
ಅಲ್ಲಿಂದ ಅವರು ನಮ್ಮನ್ನ ನೋಡ್ಲಿಲ್ಲ, ನಮ್ಮನ್ನೆಲ್ಲ ಅವರು ಕೇರ್ ಆಫ್ ತರ ಆ್ಯಡ್ ಮಾಡ್ಕೊಂಡು ಓದಿಸಿ ಇದನ್ ಮಾಡಿ.
ಹಾ ನೋಡ್ಕೊಂಡ್ರು. ಅಲ್ಲ, ಅವತ್ತಿಂದ ಇವತ್ತವರೆಗೂ ನಿಮ್ ತಾಯಿ ಮುಖನೇ ನೋಡಿಲ್ವಾ ನೀವು?
ನಾವು ನಮ್ಮ ತಂದೆ ಮುಖನೂ ನೋಡಿಲ್ಲ, ತಾಯಿ ಮುಖನೂ ನೋಡಿಲ್ಲ.
ತಂದೆ ಮುಖನೂ ನೋಡಿಲ್ಲ, ತಾಯಿ ಮುಖನೂ ನೋಡಿಲ್ಲ. ಕಾರಣ?
ಕಾರಣ ಹಿಂಗೆ ಅಲ್ಲಿ ಬಿಟ್ಟವ್ರೆ, ಇವ್ರು ತೀರೋದ್ರೆ ಇನ್ಫಾರ್ಮೇಶನ್ ಇಲ್ಲ, ಏನಿಲ್ಲ.
ಹಾ, ಸೊ ಇವ್ರು ಎಲ್ಲಿ ಇದಾರೆ, ಏನ್ ಮಾಡ್ತಿದಾರೆ ಅನ್ನೋದ್ರ ಮಾಹಿತಿ ಇಲ್ಲ.
ಅಲ್ಲಿ ಅವ್ರು ನೋಡ್ಕೊಂಡ್ರು, ನಾವಿಲ್ಲಿ ಸುಮ್ಮನೆ
ಇವ್ರು ಊರಿಗೆ ಬಂದಿಲ್ಲ.
ಇಲ್ಲ, ಬಂದಿಲ್ಲ. ಅಂದ್ರೆ ಬರ್ದಿಲ್ ಕಾರಣ ಅಪ್ಪನ್ ಬಿಟ್ಟವರು
ಹಾ ಹಾ ಓ ಅಂದ್ರೆ ನಿಮ್ ತಂದೆಯವ್ರನ್ನ ಬಿಟ್ಟು ಬೇರೆ ಇನ್ನೊಂದು ಮ್ಯಾರೇಜ್ ಆಯ್ತು.
ಇನ್ನೊಂದು ಮದುವೆ ಆದ್ರು ಅನ್ನೋ ಕಾರಣಕ್ಕೆ ಅವ್ರು ನಮ್ಮನ್ನ ಇವ್ರ ಕಡೆಗೆ ಟಚ್ ಮಾಡಿ.
ಓ, ಇದು ವಿಷಯ. ಹಾ ಹಾ. ಹೀಗೆ ವಿಷಯ. ಸ್ನೇಹಿತರೆ, ಇವ್ರು ಹೇಳೋ ಪ್ರಕಾರ ಇವರ ತಾಯಿಯವರು ಇವರ ತಂದೆಯವ್ರನ್ನ ಬಿಟ್ಟು ಮತ್ತೊಬ್ಬರನ್ನ ಮದುವೆ ಆದ್ರಂತೆ. ಸೊ ಅದು ನನಗೆ ಗೊತ್ತಿಲ್ಲ. ಅದಾದ್ಮೇಲೆ ಇವರು ಚಿಕ್ಕ ವಯಸ್ಸು 1 ವರ್ಷ ಇರುವಾಗ ಮನೆ ಬಿಟ್ಟು ಆಚೆ ಬಂದವರು. ಇದುವರೆಗೂ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆನೂ ಗೊತ್ತಿರ್ಲಿಲ್ಲ ಅವ್ರಿಗೆ. ನಾವು ಹೇಗೇಗೋ ಅವ್ರು ಕಷ್ಟಪಟ್ಟು ಸುಮಾರು ಒಂದು ವಾರ ಆಯ್ತು BGS hospital admit ಮಾಡಿ, ಇವ್ರ ಅಡ್ರೆಸ್ ನ ಟ್ರೇಸ್ ಔಟ್ ಮಾಡಿ, ಇವ್ರ ಊರವರು ಎಲ್ಲರನ್ನ ಏನೇನ್ ಮಾಡ್ಬೋದು ಎಲ್ಲವನ್ನು ಮಾಡಿ ಕೊನೆಯದಾಗಿ ಇವ್ರ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಸೊ ಇವರನ್ನ ಕರ್ಸಿದೀವಿ. ಸೊ ನಿಮ್ ತಾಯಿನ ನೋಡಿದ್ರ ಸರ್, ಏನ್ ಅನ್ಸ್ತಾ ಇದೆ? ಇಷ್ಟು ವರ್ಷ ನೋಡಿಲ್ಲ ನೀವು.
ಮಾಡಿರ್ಲಿಲ್ಲ, ಫೀಲ್ ಆಯ್ತದೆ.
ಹಾ.
ಆದ್ರೆ ಯಾಕೆಂದ್ರೆ ಇಂಥ ತಾಯಿದಿರ್ ಬೇಡ. ಯಾಕೆಂದ್ರೆ ಮಕ್ಳೇ ಬೇಡ ಅಂದ್ಮೇಲೆ ತಾಯಿ ಯಾಕೆ?
ಓ, ಚಿಕ್ಕ ವಯಸ್ಸಲ್ಲಿ ನಿಮ್ಮನ್ನ ಬಿಟ್ಬಿಟ್ರು ಅಂತ.
ಇವರಿಂದ ಇವ್ರು ನೋಡಕ್ ಬಂದು ಜೈಲಿಗೆ ಹೋಗಿದ್ವಿ.
ಓ, ಯಾಕೆ?
ಅವನ್ ಯಾರೋ ಸೆಂಟ್ರಲ್ ಬಂದು ಗಲಾಟೆ ಮಾಡಿ ಇವ್ರನ್ನ ನಾವು ಕರ್ದೋ, ಬನ್ನಿ ನಾವು ಸಾಕ್ತೀವಿ ಅಂತ.
ಹಾ ಹಾ.
ಆ ಟೈಮಲ್ಲಿ ಜೈಲ್ಗೆ ಹಾಕಿ ತಂಗಿ ಎಲ್ಲ ರೋಡಲ್ಲಿ ಬಿದ್ದಾಗ ತೀರೋದ್ರು.
ನಿಮ್ ತಂಗಿ ಇದಾರಾ?
ಅವ್ರನ್ನೆಲ್ಲ ನಾನೇ ನೋಡ್ಕೊಂಡೆ.
ಹ್ಮ್ ಹ್ಮ್ ಹ್ಮ್.
ಅವಾಗಿಂದ ಬೇಜಾರಾಗಿ ನಮ್ಮ ಅಮ್ಮನೂ ಬೇಡ, ನಮ್ಗೆ ಅಜ್ಜಿ ತಾತ ಸಾಕಿದ್ರಲ್ಲ ಅವ್ರನ್ನೇ ತಂದೆ ತಾಯಿ ತರ ಮಾಡ್ಕೊಂಡಿದ್ದೀನಿ.
ಕೊನೆಯದಾಗಿ ಅವರು ತೀರೋಗಿದಾರ ಅಣ್ಣ. ನಾವು ನಮ್ ಕೈಲಾಗಿದ್ದ ಪ್ರಯತ್ನ ನಾವು.
ಈಗ ಏನ್ ಮಾಡೋದು, ನನ್ನ ಕರ್ತವ್ಯ ಮಾಡ್ಬೇಕು ಮಗನಾಗೆ, ಅದಕ್ಕೋಸ್ಕರ ಬಂದೆ ಅಷ್ಟೇನೆ.
ಹ್ಮ್
ಇಲ್ಲಾಂದ್ರೆ ಬರ್ತಿದ್ದೆ. ನನ್ಗೆಲ್ಲ ಈಗ ವಿರೋಧ ಆಗೋರೆ, ನಮ್ಮ ಮಾವ ನನ್ ಸಾಕಿದವರೆಲ್ಲ ವಿರೋಧ ಆಗಿ ನೀನ್ ಹೋಗ್ಬೇಡ ಅಂತ ಹೇಳಿದ್ರು.
ಹ್ಮ್.
ಬಿಡು, ನನ್ನ ಮಗನ ಕರ್ತವ್ಯ ಮಾಡ್ಬೇಕು ಅಂತ ಅವ್ರಿಗೋಸ್ಕರ.
ಇದುವರೆಗೂ ನೀವು ಇವ್ರು ಇಲ್ಲಿರೋದು ಗೊತ್ತೇ ಇಲ್ಲ ನಿಮ್ಗೆ.
ಇಲ್ಲಿರೋ ವಿಷಯ ಗೊತ್ತಿಲ್ಲ, ಇವತ್ತೇ ಎಲ್ಲ ಗೊತ್ತಾಗ್ತಾ ಇರೋದು. ಇವತ್ತೇ ನಮ್ ಚಿಕ್ಕಮ್ಮನು ಬಾಯ್ ಬಿಟ್ಟು ಹೇಳ್ತಾ ಇರೋದು.
ಹ್ಮ್
ಅವ್ರಿಗೆ ಗೊತ್ತಿತ್ತಂತೆ, ಆದ್ರೆ ಇವತ್ತೇ ಹೇಳ್ತಾ ಇದಾರೆ.
ಹ್ಮ್.
ಹಿಂಗೆ.
ಸ್ನೇಹಿತರೆ ನೋಡಿದ್ರಲ್ಲ, ಕೊನೆಯದಾಗಿ 3 ವರ್ಷಗಳು ಆಶ್ರಮದಲ್ಲಿ ಕಳೆದ್ರು. ಇವರ ಫ್ಯಾಮಿಲಿಯವರು ಎಲ್ಲಿದ್ದಾರೆ ಏನೂ ಗೊತ್ತಿಲ್ಲ. ಅವರು ಚಿಕ್ಕ ಮಗ ಇವರು 1 ವರ್ಷದ ಇರುವಾಗ ಇವ್ರನ್ನ ಬೇರೆಯವ್ರಿಗೆ ಸಾಕಕ್ಕೆ ಅಂತ ಕೊಟ್ರಂತೆ. ಅದಾದ ನಂತರ ಇವರು ನೋಡಿಲ್ಲ, ಇವರಿಬ್ರು ಕಾಂಟ್ಯಾಕ್ಟ್ ಅಲ್ಲೇ ಇಲ್ಲ ಅಂತೆ. ಕೊನೆಯದಾಗಿ ವಿಷಯ ಏನಪ್ಪಾ ಅಂದ್ರೆ, ಸತ್ತಿದ್ದ ದಿನ ಮಗನಿಗೆ ವಿಷಯ ಗೊತ್ತಾಗಿದೆ. ಇದನ್ನ ನಾನು ಯಾವ ತರ ನಿಮ್ಗೆ ಹೇಳ್ಬೇಕಂತ ಗೊತ್ತಿಲ್ಲ. ಖಂಡಿತವಾಗ್ಲೂ ಬಹಳ ಬೇಜಾರಾಗುತ್ತೆ. ಸ್ವಲ್ಪ ಅಣ್ಣ.
ಸ್ನೇಹಿತರೆ, ಸತ್ಯ ಹರಿಶ್ಚಂದ್ರನ ಮಹಿಮೆಯನ್ನು ಬಲ್ಲವರು ಯಾರು? ಯಾವಾಗ ಯಾರಿಗೆ ಎಂಥ ಪರಿಸ್ಥಿತಿ ಬರುತ್ತೆ ಅಂತ ಯಾರು ಕೂಡ ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ. ಇಲ್ಲೊಂದು ತಾಯಿಯ ದುರಂತ ಅಂತ್ಯ, ದುರಂತ ಸಾವು ಅಂತ ಹೇಳ್ಬೋದು. ಎತ್ತ ಮಗನನ್ನ 30 ವರ್ಷಗಳ ಕಾಲ ತಾಯಿ ನೋಡಲಿಲ್ಲ. ಜನ್ಮ ಕೊಟ್ಟ ತಾಯಿಯನ್ನ 30 ವರ್ಷಗಳ ಕಾಲ ಮಗ ನೋಡಲಿಲ್ಲ. ಕೊನೆಯದಾಗಿ ಬದುಕಿದ್ದಾಗ ಅವ್ರಿಗೆ ಯಾರು ಏನು ಅಂತ ಮಗನಿಗೆ ಗೊತ್ತಿರಲಿಲ್ಲ. ಕೊನೆಯದಾಗಿ ತೀರೋದಂಥ ಸಂದರ್ಭದಲ್ಲಿ, ಅಂದರೆ 30 ವರ್ಷಗಳ ನಂತರ ತಾಯಿಯ ಮುಖವನ್ನು ನೋಡಲಿಕ್ಕೆ ಬಂದಂಥ ಮಗನಿಗೆ ನಿಜವಾಗ್ಲೂ ಶಾಕ್ ಅಂತಲೇ ಹೇಳ್ಬೋದು. ಯಾಕಂದರೆ ತಾಯಿ ಜೀವಂತವಾಗಿ ಇರಲಿಲ್ಲ. ಸೊ ಈ 30 ವರ್ಷಗಳ ನಡುವೆ ಮಗ ಆಗಲಿ ತಾಯಿ ಆಗಲಿ ಯಾವತ್ತೂ ಕೂಡ ಎದುರುಗಡೆ ಭೇಟಿನೇ ಆಗಲಿಲ್ಲ. ಸೊ ಕೊನೆಯದಾಗಿ ಇವರ ಅಂತ್ಯ ಸಂಸ್ಕಾರಕ್ಕೆ ತುಂಬ ಕಷ್ಟಪಟ್ಟು ಅವ್ರ ಮಗನನ್ನು ಹುಡುಕುವಂಥ ಪ್ರಯತ್ನ ಮಾಡಿದ್ದೀವಿ, ಕರೆಸಿದ್ದೀವಿ. ಸೊ ಜೀವಂತವಾಗಿದ್ದಾಗ ಅವರನ್ನು ನೋಡೋದಕ್ಕಾಗಲಿಲ್ಲ ಅವರು. ಸೊ ಅವರ ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ. ಸರ್, ದಯವಿಟ್ಟು ಬನ್ನಿ.